ಸಿಎಂ ಆಪ್ತರಿಗೆ ಮೇಲಿಂದ ಮೇಲೆ ವಿಚಾರಣೆ ಬಿಸಿ ಮುಖ್ಯಮಂತ್ರಿಗಳ ಆಪ್ತರಿಗೆ. ಹಾಗಾದ್ರೆ ಯಾರ್ಯಾರಿಗೆ ಈವರೆಗೂ ಕೂಡ ed notice ಅನ್ನ ಕೊಟ್ಟಿದೆ? ದೂರುದಾರ snehamayi krishna ಸೇರಿ ಹಲವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಈವರೆಗೂ ಹತ್ತು ಮಂದಿ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಇಡಿ ಅಧಿಕಾರಿಗಳಿಂದ ಮುಡಾ ಹಗರಣದ ತನಿಖೆ ಚುರುಕಾಗ್ತಾ ಇದೆ. ಯಾರ್ಯಾರಿದ್ದಾರೆ ಇದರ ಬಗ್ಗೆ ಇದೆಲ್ಲವೂ ಕೂಡ ಈಗ ಇಡಿ ಅಧಿಕಾರಿಗಳು ವಿಚಾರಣೆಯಲ್ಲಿ ಅವರಿಂದ ಬಾಯಿ ಬಿಡಿಸ್ತಾ ಇದ್ದಾರೆ. ಹಾಗಾದ್ರೆ ಇಡಿ ಅಧಿಕಾರಿಗಳು ಯಾರ್ಯಾರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳ ಆಪ್ತರಿಗೆ ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ? ದೂರುದಾರ snehamayi krishna ಅವರ ಅವರು ಹೇಳಿದಂತ ಸ್ಟೇಟ್ಮೆಂಟ್ ಆಧಾರದ ಮೇಲೆ, ಕೊಟ್ಟಂತ ದಾಖಲೆಗಳ ಆಧಾರದ ಮೇಲೆ ಮುಖ್ಯಮಂತ್ರಿಗಳ ಆಪ್ತರಿಗೆ ಈಗ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ಇಡಿ ಅಧಿಕಾರಿಗಳು? ಇಡಿ ಅಧಿಕಾರಿಗಳ ತನಿಖೆ ಈಗ ಚುರುಕಾಗ್ತಾ ಇದೆ. ಮುಡಾ ಪ್ರಕರಣದಲ್ಲಿ ಎಲ್ಲವನ್ನೂ ಕೂಡ ಈಗ ಎಳೆ ಎಳೆಯಾಗಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ಈಗ ತನಿಖೆಗೊಳಪಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಆಪ್ತರು, ಮುಖ್ಯಮಂತ್ರಿಗಳ ಜೊತೆಗೆ ಅತಿ ನಿಕಟ ಸಂಪರ್ಕವನ್ನ ಹೊಂದಿರುವ ಅವರ ಆಪ್ತರಿಗೆಲ್ಲ ಈಗ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳಿ ಇಡಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾದೇಶ, ಮುಖ್ಯಮಂತ್ರಿಗಳ ನಿಕಟಪೂರ್ವ ಆಪ್ತರಿಗೆ ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಯಾರ್ಯಾರು ವಿಚಾರಣೆಗೆ ಹಾಜರಾಗಿದ್ದಾರೆ, ಈ ಹೊತ್ತಿನ ವಿವರ ಏನಿದೆ ಮಾದೇಶ್?
ರಂಜಿತ್, ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ತಿಂಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಾಥಮಿಕ ಹಂತವಾಗಿ ಕೂಡ ಅಂದ್ರೆ ದೂರುದಾರನಿಂದ ಹಿಡಿದು ಸಿಎಂ ವರೆಗೂ ಕೂಡ ಪ್ರತಿಯಲ್ಲೂ ಹಂತ ಹಂತದಲ್ಲೂ ಕೂಡ ಒಬ್ಬೊಬ್ಬರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಹಂತದಲ್ಲಿ ದೂರುದಾರರನ್ನ ವಿತ್ ಈ ಒಂದು ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳ ಸಮೇತ ವಿಚಾರಣೆಗೆ ಬಂದು ಹಾಜರಾಗುವಂತೆ ನೋಟಿಸ್ ನೀಡಿ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ದೂರುದಾರರಾದಂತಹ snehamayi krishna ಅವರನ್ನ ಅದು ವಿಚಾರಣೆ ಮಾಡಿ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಲಾಗಿತ್ತು. ಜೊತೆಗೆ ಅವರು ನೀಡಿರುವಂತಹ ಒಂದಷ್ಟು ಹೇಳಿಕೆಗಳಾಗಿರ್ಬೋದು, ಜೊತೆಗೆ ಅವರು ಲಗತ್ತಿಸಿರುವಂತಹ ಒಂದಷ್ಟು ದಾಖಲೆಗಳನ್ನ ಮುಂದಿಟ್ಕೊಂಡು ಈಗ ಸಿಎಂ ಆಪ್ತರು ಜೊತೆಗೆ ಆ ಒಂದು ಸಂದರ್ಭದಲ್ಲಿ ನೈನ್ಟೀನ್ ನೈನ್ಟಿ ಏಟ್ ಇಂದ ಹಿಡಿದು ಟೂ ತೌಸಂಡ್ ಫೋರ್ ವರೆಗೂ ಕೂಡ ಯಾರೆಲ್ಲ ಮೂಡ ಕಚೇರಿಯಲ್ಲಿ ಮೂಡ ಒಂದು ಮೂಡ ಪ್ರಾಧಿಕಾರದಲ್ಲಿ ಕೆಲಸ ಮಾಡಿದ್ರು ಆ ಎಲ್ಲ ಅಧಿಕಾರಿಗಳನ್ನು ಕೂಡ ಈಗ ಕರೆಸಿ ವಿಚಾರಣೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಸಿಎಂಗೆ ಯಾರೆಲ್ಲ ಆಪ್ತರಿದ್ರು ಆ ಒಂದು ಸಂದರ್ಭದಲ್ಲಿ ಸಿಎಂ ಜೊತೆ ಒಡನಾಟದಲ್ಲಿ ಯಾರೆಲ್ಲ ಇದ್ರು ಅವರನ್ನು ಕೂಡ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಪ್ರಮುಖವಾಗಿ ಸೆಪ್ಟೆಂಬರ್ ಏಳರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಹತ್ತು ಜನರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇವತ್ತು ಮೂರು ಜನರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಶಿವಣ್ಣ ಮತ್ತೆ ಮಾರೇಗೌಡ ಹಾಗೂ ಮಾಳಿಗೆ ಶಂಕರ್ ಮೂರು ಜನರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದರಲ್ಲಿ ಮಾರೇಗೌಡ ಮಾಜಿ ಪ್ರಾಧಿಕಾರದ ಅಧ್ಯಕ್ಷರು ಅಂದ್ರೆ ಮುಡಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರುವಂತಹ ಮಾರಿಗೌಡರು, ಜೊತೆಗೆ ಅವರ ಆಪ್ತರಾಗಿರುವಂತಹ ಶಿವಣ್ಣ, ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಅಂದ್ರೆ muda site ಹಂಚಿಕೆ ಆದಂತ ಸಂದರ್ಭದಲ್ಲಿ ಇದ್ದಂತಹ ತಹಶೀಲ್ದಾರರಾಗಿರುವಂತಹ ಮಾಳಿಗೆ ಶಂಕರ್ ಅವರನ್ನು ಕೂಡ ಇವತ್ತು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕಳೆದ ಮೂರ್ನಾಲ್ಕು ಗಂಟೆಯಿಂದಲೂ ಕೂಡ ತೀವ್ರ ವಿಚಾರಣೆ ಮಾಡುವಂತ ಸಂದರ್ಭ ಕೆಲಸವನ್ನು ಮಾಡ್ತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಇವರ ಅಂಡರ್ನಲ್ಲಿ ಆಗಿರುವಂತ ಕೆಲಸಗಳ ಅವು ಯಾವ್ಯಾವ ಸೈಟ್ಗಳ ವಿಚಾರವಾಗಿ ಇವರು ಕೆಲಸವನ್ನು ಮಾಡಿಸ್ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಒಟ್ಟು ಹತ್ತು ಜನರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಸೆಪ್ಟೆಂಬರ್ ಏಳರಂದು ದೂರುದಾರ snehamayi krishna ಅವರನ್ನ ವಿಚಾರಣೆ ಮಾಡುವಂತ ಕೆಲಸ ಮಾಡಿರ್ತಾರೆ. ಅದಾದ್ಮೇಲೆ ಅಕ್ಟೋಬರ್ ಹದಿನೆಂಟರಂದು ಮೈಸೂರು ಮತ್ತೆ ಬೆಂಗಳೂರು ಸೇರಿದಂತೆ ಎರಡ್ ಮೂರು ಕಡೆ ದಾಳಿ ನಡೆಸಿ ವಿಚಾರಣೆ ಮಾಡುವಂತ ಕೆಲಸ ಮಾಡಿರ್ತಾರೆ. ಅದರಲ್ಲೂ ಕೂಡ ಸಿಎಂ ಅವರ ಬಾಮೈದ ಮಲ್ಲಿಕಾರ್ಜುನ ಅವರ ಮನೆ ಮೇಲೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಕಡೆಯೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಮತ್ತೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಬೃಹತ್ ದಾಳಿ ಆಗಿರುತ್ತೆ. ಅವತ್ತು ಕೂಡ ಸಾಕಷ್ಟು ಒಂದಷ್ಟು ದಾಖಲೆಗಳನ್ನ ವಶಪಡೆಯುವಂತ ಕೆಲಸವನ್ನು ಮಾಡಿರ್ತಾರೆ. ಅದಾದ್ಮೇಲೆ ಹಂತ ಹಂತವಾಗಿ ಒಬ್ಬೊಬ್ಬರನ್ನೇ ಮೂಡ ಮಾಜಿ ಅಧ್ಯಕ್ಷರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಒಟ್ಟಾರೆಯಾಗಿ ಇಲ್ಲಿವರೆಗೂ ಕೂಡ ಹತ್ತು ಜನರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡಿ ಅವರಿಂದ ಒಂದಷ್ಟು ದಾಖಲೆಗಳನ್ನ ಪಡೆಯುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಹಂತ ಹಂತವಾಗಿ ಒಂದ್ ಕಡೆ ಮೂಡಾದಲ್ಲಿ ಕೆಲಸ ಮಾಡಿದಂತವರು, ಜೊತೆಗೆ ಸಿಎಂಗೆ ಅತ್ಯಾಪ್ತರಾಗಿ ಯಾರೆಲ್ಲ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ರಾಯಚೂರಿನ ಎಂ ಪಿ ಆಗಿರುವಂತಹ ಕುಮಾರ್ ನಾಯ್ಕರನ್ನು ಕೂಡ ಕರೆಸಿ ವಿಚಾರಣೆ ಮಾಡಿ ಹಲವು ಗಂಟೆಗಳ ವಿಚಾರಣೆ ಮಾಡಿ ಅವರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಎರಡು ದಿನಗಳಲ್ಲಿ, ನಿನ್ನೆ ಮತ್ತು ಇವತ್ತು ಎರಡು ದಿನಗಳಲ್ಲಿ ಒಟ್ಟು ನಾಲ್ಕು ಜನರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
Okay
ಎಲ್ಲರೂ ಕೂಡ ಅಂದ್ರೆ ಇತ್ತೀಚೆಗೆ ಮಾಡಿದವರು ಎಲ್ಲರೂ ವಿಚಾರಣೆ ಮಾಡಿದವರು ಎಲ್ಲರೂ ಕೂಡ ಸಿಎಂಗೆ ಆಪ್ತರು. ಮುಂದಿನ ಹಂತದಲ್ಲಿ ಈ ಒಂದು ವಿಚಾರಣೆಯ ಡೀಟೇಲ್ಸ್ಗಳು ಸಿಎಂಗೆ ದೊಡ್ಡ ಕಂಟಕವಾಗಿ ಕಾಡ್ಲು ಕಾಡಬಹುದು.
okay
ರಂಜಿತ್.
okay Madesha, thank you ತಮ್ಮೆಲ್ಲ ಮಾಹಿತಿಗಾಗಿ. ಸಿಎಂ ಆಪ್ತರಿಗೆ ಮೇಲಿಂದ ಮೇಲೆ ವಿಚಾರಣೆ ಬಿಸಿ ಮುಖ್ಯಮಂತ್ರಿಗಳ ಆಪ್ತರಿಗೆ. ಹಾಗಾದ್ರೆ ಯಾರ್ಯಾರಿಗೆ ಈವರೆಗೂ ಕೂಡ ed notice ಅನ್ನ ಕೊಟ್ಟಿದೆ? ದೂರುದಾರ snehamayi krishna ಸೇರಿ ಹಲವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಈವರೆಗೂ ಹತ್ತು ಮಂದಿ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಇಡಿ ಅಧಿಕಾರಿಗಳಿಂದ ಮುಡಾ ಹಗರಣದ ತನಿಖೆ ಚುರುಕಾಗ್ತಾ ಇದೆ. ಯಾರ್ಯಾರಿದ್ದಾರೆ ಇದರ ಬಗ್ಗೆ ಇದೆಲ್ಲವೂ ಕೂಡ ಈಗ ಇಡಿ ಅಧಿಕಾರಿಗಳು ವಿಚಾರಣೆಯಲ್ಲಿ ಅವರಿಂದ ಬಾಯಿ ಬಿಡಿಸ್ತಾ ಇದ್ದಾರೆ. ಹಾಗಾದ್ರೆ ಇಡಿ ಅಧಿಕಾರಿಗಳು ಯಾರ್ಯಾರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳ ಆಪ್ತರಿಗೆ ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ? ದೂರುದಾರ snehamayi krishna ಅವರ ಅವರು ಹೇಳಿದಂತಹ ಸ್ಟೇಟ್ಮೆಂಟ್ ಆಧಾರದ ಮೇಲೆ, ಕೊಟ್ಟಂತ ದಾಖಲೆಗಳ ಆಧಾರದ ಮೇಲೆ ಮುಖ್ಯಮಂತ್ರಿಗಳ ಆಪ್ತರಿಗೆ ಈಗ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ಇಡಿ ಅಧಿಕಾರಿಗಳು? ಇಡಿ ಅಧಿಕಾರಿಗಳ ತನಿಖೆ ಈಗ ಚುರುಕಾಗ್ತಾ ಇದೆ. ಮುಡಾ ಪ್ರಕರಣದಲ್ಲಿ ಎಲ್ಲವನ್ನೂ ಕೂಡ ಈಗ ಎಳೆ ಎಳೆಯಾಗಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ಈಗ ತನಿಖೆಗೊಳಪಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಆಪ್ತರು, ಮುಖ್ಯಮಂತ್ರಿಗಳ ಜೊತೆಗೆ ಅತಿ ನಿಕಟ ಸಂಪರ್ಕವನ್ನ ಹೊಂದಿರುವ ಅವರ ಆಪ್ತರಿಗೆಲ್ಲ ಈಗ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳಿ ಇಡಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾದೇಶ, ಮುಖ್ಯಮಂತ್ರಿಗಳ ನಿಕಟಪೂರ್ವ ಆಪ್ತರಿಗೆ ಯಾರ್ಯಾರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಯಾರ್ಯಾರು ವಿಚಾರಣೆಗೆ ಹಾಜರಾಗಿದ್ದಾರೆ, ಈ ಹೊತ್ತಿನ ವಿವರ ಏನಿದೆ ಮಾದೇಶ್?
ರಂಜಿತ್, ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ತಿಂಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಾಥಮಿಕ ಹಂತವಾಗಿ ಕೂಡ ಅಂದ್ರೆ ದೂರುದಾರನಿಂದ ಹಿಡಿದು ಸಿಎಂ ವರೆಗೂ ಕೂಡ ಪ್ರತಿಯಲ್ಲೂ ಹಂತ ಹಂತದಲ್ಲೂ ಕೂಡ ಒಬ್ಬೊಬ್ಬರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಹಂತದಲ್ಲಿ ದೂರುದಾರರನ್ನ ವಿತ್ ಈ ಒಂದು ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳ ಸಮೇತ ವಿಚಾರಣೆಗೆ ಬಂದು ಹಾಜರಾಗುವಂತೆ ನೋಟಿಸ್ ನೀಡಿ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ದೂರುದಾರರಾದಂತಹ snehamayi krishna ಅವರನ್ನ ವಿಚಾರಣೆ ಮಾಡಿ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಲಾಗಿತ್ತು. ಜೊತೆಗೆ ಅವರು ನೀಡಿರುವಂತಹ ಒಂದಷ್ಟು ಹೇಳಿಕೆಗಳಾಗಿರ್ಬೋದು, ಜೊತೆಗೆ ಅವರು ಲಗತ್ತಿಸಿರುವಂತಹ ಒಂದಷ್ಟು ದಾಖಲೆಗಳನ್ನ ಮುಂದಿಟ್ಕೊಂಡು ಈಗ ಸಿಎಂ ಆಪ್ತರು ಜೊತೆಗೆ ಆ ಒಂದು ಸಂದರ್ಭದಲ್ಲಿ ನೈನ್ಟೀನ್ ನೈನ್ಟಿ ಏಟ್ ಇಂದ ಹಿಡಿದು ಟೂ ತೌಸಂಡ್ ಫೋರ್ ವರೆಗೂ ಕೂಡ ಯಾರೆಲ್ಲ ಮೂಡ ಕಚೇರಿಯಲ್ಲಿ ಮೂಡ ಒಂದು ಮೂಡ ಪ್ರಾಧಿಕಾರದಲ್ಲಿ ಕೆಲಸ ಮಾಡಿದ್ರು ಆ ಎಲ್ಲ ಅಧಿಕಾರಿಗಳನ್ನು ಕೂಡ ಈಗ ಕರೆಸಿ ವಿಚಾರಣೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಸಿಎಂಗೆ ಯಾರೆಲ್ಲ ಆಪ್ತರಿದ್ರು ಆ ಒಂದು ಸಂದರ್ಭದಲ್ಲಿ ಸಿಎಂ ಜೊತೆ ಒಡನಾಟದಲ್ಲಿ ಯಾರೆಲ್ಲ ಇದ್ರು ಅವರನ್ನು ಕೂಡ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಪ್ರಮುಖವಾಗಿ ಸೆಪ್ಟೆಂಬರ್ ಏಳರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಹತ್ತು ಜನರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇವತ್ತು ಮೂರು ಜನರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಶಿವಣ್ಣ ಮತ್ತೆ ಮಾರೇಗೌಡ ಹಾಗೂ ಮಾಳಿಗೆ ಶಂಕರ್ ಮೂರು ಜನರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದರಲ್ಲಿ ಮಾರೇಗೌಡ ಮಾಜಿ ಪ್ರಾಧಿಕಾರದ ಅಧ್ಯಕ್ಷರು, ಅಂದ್ರೆ ಮೂಡ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರುವಂತಹ ಮಾರೇಗೌಡರು, ಜೊತೆಗೆ ಅವರ ಆಪ್ತರಾಗಿರುವಂತಹ ಶಿವಣ್ಣ, ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಅಂದ್ರೆ muda site ಹಂಚಿಕೆ ಆದಂತ ಸಂದರ್ಭದಲ್ಲಿ ಇದ್ದಂತಹ ತಹಶೀಲ್ದಾರರಾಗಿರುವಂತಹ ಮಾಳಿಗೆ ಶಂಕರ್ ಅವರನ್ನು ಕೂಡ ಇವತ್ತು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕಳೆದ ಮೂರ್ನಾಲ್ಕು ಗಂಟೆಯಿಂದಲೂ ಕೂಡ ತೀವ್ರ ವಿಚಾರಣೆ ಮಾಡುವಂತ ಸಂದರ್ಭ ಕೆಲಸವನ್ನು ಮಾಡ್ತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಇವರ ಅಂಡರ್ನಲ್ಲಿ ಆಗಿರುವಂತ ಕೆಲಸಗಳ ಅವು ಯಾವ್ಯಾವ ಸೈಟ್ಗಳ ವಿಚಾರವಾಗಿ ಇವರು ಕೆಲಸವನ್ನು ಮಾಡಿಸ್ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಒಟ್ಟು ಹತ್ತು ಜನರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಸೆಪ್ಟೆಂಬರ್ ಏಳರಂದು ದೂರುದಾರ snehamayi krishna ಅವರನ್ನ ವಿಚಾರಣೆ ಮಾಡುವಂತ ಕೆಲಸ ಮಾಡಿರ್ತಾರೆ. ಅದಾದ್ಮೇಲೆ ಅಕ್ಟೋಬರ್ ಹದಿನೆಂಟರಂದು ಮೈಸೂರು ಮತ್ತೆ ಬೆಂಗಳೂರು ಸೇರಿದಂತೆ ಎರಡ್ ಮೂರು ಕಡೆ ದಾಳಿ ನಡೆಸಿ ವಿಚಾರಣೆ ಮಾಡುವಂತ ಕೆಲಸ ಮಾಡಿರ್ತಾರೆ. ಅದರಲ್ಲೂ ಕೂಡ ಸಿಎಂ ಅವರ ಬಾಮೈದ ಮಲ್ಲಿಕಾರ್ಜುನ ಅವರ ಮನೆ ಮೇಲೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಕಡೆಯೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಮತ್ತೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಬೃಹತ್ ದಾಳಿ ಆಗಿರುತ್ತೆ. ಅವತ್ತು ಕೂಡ ಸಾಕಷ್ಟು ಒಂದಷ್ಟು ದಾಖಲೆಗಳನ್ನ ವಶಪಡೆಯುವಂತ ಕೆಲಸವನ್ನು ಮಾಡಿರ್ತಾರೆ. ಅದಾದ್ಮೇಲೆ ಹಂತ ಹಂತವಾಗಿ ಒಬ್ಬೊಬ್ಬರನ್ನೇ ಮೂಡ ಮಾಜಿ ಅಧ್ಯಕ್ಷರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಒಟ್ಟಾರೆಯಾಗಿ ಇಲ್ಲಿವರೆಗೂ ಕೂಡ ಹತ್ತು ಜನರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡಿ ಅವರಿಂದ ಒಂದಷ್ಟು ದಾಖಲೆಗಳನ್ನ ಪಡೆಯುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಹಂತ ಹಂತವಾಗಿ ಒಂದ್ ಕಡೆ ಮೂಡಾದಲ್ಲಿ ಕೆಲಸ ಮಾಡಿದಂತವರು, ಜೊತೆಗೆ ಸಿಎಂಗೆ ಅತ್ಯಾಪ್ತರಾಗಿ ಯಾರೆಲ್ಲ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ರಾಯಚೂರಿನ ಎಂ ಪಿ ಆಗಿರುವಂತಹ ಕುಮಾರ್ ನಾಯ್ಕರನ್ನು ಕೂಡ ಕರೆಸಿ ವಿಚಾರಣೆ ಮಾಡಿ ಹಲವು ಗಂಟೆಗಳ ವಿಚಾರಣೆ ಮಾಡಿ ಅವರಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳುವಂತ ಕೆಲಸ ಮಾಡಿದ್ರು. ಎರಡು ದಿನಗಳಲ್ಲಿ, ನಿನ್ನೆ ಮತ್ತು ಇವತ್ತು ಎರಡು ದಿನಗಳಲ್ಲಿ ಒಟ್ಟು ನಾಲ್ಕು ಜನರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
Okay
ಎಲ್ಲರೂ ಕೂಡ ಅಂದ್ರೆ ಇತ್ತೀಚೆಗೆ ಮಾಡಿದವರು ಎಲ್ಲರೂ ವಿಚಾರಣೆ ಮಾಡಿದವರು ಎಲ್ಲರೂ ಕೂಡ ಸಿಎಂಗೆ ಆಪ್ತರು. ಮುಂದಿನ ಹಂತದಲ್ಲಿ ಈ ಒಂದು ವಿಚಾರಣೆಯ ಡೀಟೇಲ್ಸ್ಗಳು ಸಿಎಂಗೆ ದೊಡ್ಡ ಕಂಟಕವಾಗಿ ಕಾಡ್ಲು ಕಾಡಬಹುದು.
okay
Ranjith.
okay Madesha, thank you ತಮ್ಮೆಲ್ಲ ಮಾಹಿತಿಗಾಗಿ. ಸಿಎಂ ಆಪ್ತರಿಗೆ ಮೇಲಿಂದ ಮೇಲೆ ವಿಚಾರಣೆ ಬಿಸಿ ಮುಖ್ಯಮಂತ್ರಿಗಳ ಆಪ್ತರಿಗೆ. ಹಾಗಾದ್ರೆ ಯಾರ್ಯಾರಿಗೆ ಈವರೆಗೂ ಕೂಡ ed notice ಅನ್ನ ಕೊಟ್ಟಿದೆ? ದೂರುದಾರ snehamayi krishna ಸೇರಿ ಹಲವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಈವರೆಗೂ ಹತ್ತು ಮಂದಿ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಇಡಿ ಅಧಿಕಾರಿಗಳಿಂದ ಮುಡಾ ಹಗರಣದ ತನಿಖೆ ಚುರುಕಾಗ್ತಾ ಇದೆ. ಯಾರ್ಯಾರಿದ್ದಾರೆ ಇದರ ಬಗ್ಗೆ ಇದೆಲ್ಲವೂ ಕೂಡ ಈಗ ಇಡಿ ಅಧಿಕಾರಿಗಳು ವಿಚಾರಣೆಯಲ್ಲಿ ಅವರಿಂದ ಬಾಯಿ ಬಿಡಿಸ್ತಾ ಇದ್ದಾರೆ. ಹಾಗಾದ್ರೆ ಇಡಿ ಅಧಿಕಾರಿಗಳು ಯಾರ್ಯಾರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ?